ನಲ್ನುಡಿಯ ಜೀವ. ಅಪರಿಚಿತರ ಮಧ್ಯೆ ನಲುಗಿ ಹೋಗಿಹೆನು, ಪೋಷಿಸುವವರಿಲ್ಲದೆ ಬಾಡಿ ಹೋಗಿಹೆನು, ಅನ್ನ ನೀರು ನೀಡುವವರಿಲ್ಲದೆ ನರಳುತಿಹೆನು, ನಾ ನುಡಿ ನೀ ನುಡಿ ನಲ್ನುಡಿಯ. ಅಗ್ರಹಾರದವರು ಬೀದಿಗಲ್ಲಿಗಳವರು ಅಕ್ಕಪಕ್ಕದವರು ಮೇಲೆ ಕೆಳಗಿನವರು ನನ್ನ ದುರವಸ್ಥೆಯ ಕಂಡು ನಗುತ್ತಲಿಹರು, ನಾನುಡಿ ನೀನುಡಿ ನಲ್ನುಡಿಯ. ಪರಹಿತ ಆಕಾಂಕ್ಷಿಗಳು ಕತ್ತಿ ಮಸೆಯುತ್ತಲಿಹರು, ಪರಹಿತ ಆಕಾಂಕ್ಷಿಗಳು ಕತ್ತಿ ಮಸೆಯುತ್ತಲಿಹರು, ಸ್ವಾರ್ಥ ಮದಗಜರು ತುಳಿಯ ಕಾಲೆತ್ತಿಹರು, ಸ್ವಾರ್ಥ ಮದಗಜರು ತುಳಿಯ ಕಾಲೆತ್ತಿಹರು, ಚಿತ್ರಹಿಂಸೆಯ ನೀಡಿ ಸಾವು ಕಾಯುತ್ತಲಿಹರು, ಚಿತ್ರಹಿಂಸೆಯ ನೀಡಿ ಸಾವು ಕಾಯುತ್ತಲಿಹರು, ನಾನುಡಿ ನೀನುಡಿ ನಲ್ನುಡಿಯ. ಕೀಳರಿಮೆಯ ಕಿತ್ತು ಮುನ್ನುಗ್ಗಲೆಂತು, ಕೀಳರಿಮೆಯ ಕಿತ್ತು ಮುನ್ನುಗ್ಗಲೆಂತು, ತಲೆ ಎತ್ತಿ ತಾರಕವ ಮುಟ್ಟುವುದೆಂತು, ತಲೆ ಎತ್ತಿ ತಾರಕವ ಮುಟ್ಟುವುದೆಂತು, ಕುಲಕೋಟಿಯ ನೆಚ್ಚು ಪಡೆಯುವುದೆಂತು, ಕುಲಕೋಟಿಯ ನೆಚ್ಚು ಪಡೆಯುವುದೆಂತು, ನಾನುಡಿ ನೀನುಡಿ ನಲ್ನುಡಿಯ, ನಾನುಡಿ ನೀನುಡಿ ನಲ್ನುಡಿಯ. ನಲ್ನುಡಿಯ.